ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆದಂತಹ ಆ ಒಂದು ಡೋರಿ ಹತ್ಯಾಕಾಂಡ ಇಡೀ ಉತ್ತರ ಪ್ರದೇಶದ ಜನರನ್ನಲ್ಲದೆ ಇಡೀ ಭಾರತವನ್ನೇ ಒಂದು ಕ್ಷಣ ಕೋಪಕ್ಕೆ ಒಳಮಾಡಿತು. ಎರಡ್ ಸಾವಿರದ ಹದಿನಾರರಲ್ಲಿ ನಿಕ್ಕಿ ಮತ್ತು ಅವರ ತಂಗಿ ಕಾಂಚನನ ಒಂದೇ ಫ್ಯಾಮಿಲಿ ಅಂದ್ರೆ ಬಾಟಿ ಫ್ಯಾಮಿಲಿಗೆ ಮದ್ವೆ ಮಾಡಿ ಕೊಡಲಾಗತ್ತೆ. ಬಾಟಿ ಫ್ಯಾಮಿಲಿ ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ವಾಸ ಮಾಡ್ತಾ ಇರ್ತಾರೆ. ನಿಕ್ಕಿನ ವಿಪಿನ್ ಬಾಟಿಗೆ ಕೊಟ್ಟಿ ಮದ್ವೆ ಮಾಡಲಾದ್ರೆ ಕಾಂಚನನ ವಿಪಿನ್ ಅವರ ತಮ್ಮ ರೋಹಿತ್ ಬಾಟಿಗೆ ಕೊಟ್ಟಿ ಮದ್ವೆ ಮಾಡಲಾಗಿರುತ್ತೆ. ಇಲ್ಲಿ ವಿಪಿನ್ ಬಾಟಿ ಮತ್ತು ರೋಹಿನ್ ಬಾಟಿ ಇಬ್ರು ಅಣ್ಣ ತಮ್ಮಂದಿರು. ಹೇಗೆ ನಿಕ್ಕಿ ಮತ್ತೆ ಕಾಂಚನ ಇಲ್ಲಿ ಅಕ್ಕ ತಂಗಿರು. ಮದ್ವೆ ಮಾಡಿಕೊಡೋ ಸಂದರ್ಭದಲ್ಲಿ ನಿಕ್ಕಿ ಫ್ಯಾಮಿಲಿ ಅವರು ಬಾಟಿ ಫ್ಯಾಮಿಲಿಗೆ ಒಂದು Scorpio S U V car, Royal Enfield bike ಮತ್ತೆ ಒಂದಷ್ಟು ಒಡವೆಗಳು ಮತ್ತೆ ಕಾಸ್ನ ಇಲ್ಲಿ ಕೊಡಲಾಗಿರುತ್ತೆ. ವರ್ಷಗಳು ಕಳೆದಂತೆ ನಿಕ್ಕಿ ಮತ್ತೆ ವಿಪಿನ್ ಮಧ್ಯೆ ಸಾಕಷ್ಟು ಜಗಳಗಳು ನಡೀತಾ ಬಂದಿರುತ್ತೆ. ವಿಪಿನ್ ಎಷ್ಟೋ ಸತಿ ತನ್ನ ಹೆಂಡತಿ ಅಂದ್ರೆ ನಿಕ್ಕಿನ ಒಡೆದು ಬೈದು ತವ್ರ ಮನೆಗೆ ಕಳ್ಸಿದ್ನಂತೆ. ಆಗಲ್ಲ ದೊಡ್ಡೋರು ನಿಕ್ಕಿನ ಸಮಾಧಾನ ಮಾಡಿ ಗಂಡನ ಮನೆಗೆ ವಾಪಸ್ಸು ಕಳ್ಸಿಕೊಟ್ಟಿದ್ರಂತೆ. ಆದ್ರೆ ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ವಿಪಿನ್ ಮೂವತ್ತೈದು ಲಕ್ಷ ನಿಮ್ ಮನೆಯಿಂದ ತಗೊಂಬ ಅಂತೇಳಿ ನಿಕ್ಕಿನ ಮನ ಬಂದಂತೆ ಟಾರ್ಚರ್ ಮಾಡಿ ಅವಳ ಮೇಲೆ ಕೆರೋಸಿನ್ ಹಾಕಿ ಬೆಂಕಿ ಇಡಲಾಗುತ್ತೆ. ಇದಕ್ಕೆ ಸಾಥ್ ಕೊಟ್ಟಿದ್ದು ವಿಪಿನ್ ಅವರ ತಾಯಿ. ಅಲ್ಲಿ ನಡೆದಂತಹ ಕೆಲವು ದೃಶ್ಯನ ನಿಕ್ಕಿ ತಂಗಿಯ ಅಂದ್ರೆ ಕಾಂಚನ ತನ್ನ ಮೊಬೈಲ್ ಅಲ್ಲಿ ಆದಷ್ಟು ಕ್ಯಾಪ್ಚರ್ ಮಾಡಿರ್ತಾಳೆ. ಇದೆಲ್ಲಾ ದೃಶ್ಯನು ನಿಕ್ಕಿ ಐದು ವರ್ಷದ ಮಗನ ಮುಂದೆ ನಡೆದಿರುತ್ತೆ. ಕಾಂಚನ ಮತ್ತು ಅಕ್ಕಪಕ್ಕದ ಮನೆಯವರು ಹೇಗೋ ಮಾಡಿ ನಿಕ್ಕಿನ ಫೋರ್ಟಿಸ್ ಆಸ್ಪತ್ರೆಗೆ ಕರ್ಕೊಂಡ್ ಬರ್ತಾರೆ. ಫೋರ್ಟಿಸ್ ಆಸ್ಪತ್ರೆ ಅವರು ಹೇಳೋ ಪ್ರಕಾರ ನಿಕ್ಕಿನ ಕರ್ಕೊಂಡ್ ಬಂದಂತಹ ಸಂದರ್ಭದಲ್ಲಿ ನಿಕ್ಕಿ ಇನ್ನು ಮಾತಾಡ್ತಾ ಇದ್ಲು, ಅಂದ್ರೆ ಇನ್ನು ಜೀವಂತವಾಗಿದ್ಲು. ಡಾಕ್ಟರ್ ಕೇಳಿದಾಗ ಏನಾಯ್ತಮ್ಮ ಅಂತ ನಿಕ್ಕಿ ಅದಕ್ಕೆ ನಮ್ಮ ಅತ್ತೆ ಮನೇಲಿ ಗ್ಯಾಸ್ ಸಿಲಿಂಡರ್ ಬಸ್ಟ್ ಆಗಿ ಈ ತರ ನನ್ನ ಮೈಯೆಲ್ಲ ಸುಟ್ಟೋಗಿದೆ ಅಂತ ಹೇಳ್ತಾಳಂತೆ. ಫೋರ್ಟಿಸ್ ಆಸ್ಪತ್ರೆ ಅವರ ಡಾಕ್ಟರ್ ಹೇಳಿದ ಸ್ಟೇಟ್ಮೆಂಟ್ ಅನ್ನು ರೆಕಾರ್ಡ್ ಮಾಡಿಕೊಂಡಂತಹ ಪೊಲೀಸರು ಬಾಟಿ ಫ್ಯಾಮಿಲಿ ಅವರ ಮನೆಗೆ ಹೋಗಿ ಚೆಕ್ ಮಾಡ್ತಾರೆ. ಅಲ್ಲಿ ಯಾವುದೇ ಗ್ಯಾಸ್ ಬಸ್ಟ್ ಆಗಿರೋದು ಕಂಡು ಬರೋಲ್ಲ. ಇಲ್ಲಿ ನಿಕ್ಕಿ ಅವರ ತಂಗಿ ಅಂದ್ರೆ ಕಾಂಚನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿರ್ತಾರೆ. ಇದಾಗ್ಲೇ ಅವರು ರೆಕಾರ್ಡ್ ಮಾಡಿದಂತಹ ಎಲ್ಲಾ ವಿಡಿಯೋನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುತ್ತೆ. ಇದಲ್ಲದೆ ಕಾಂಚನ ತನ್ನದೇ ಅವ್ರದೇ ಆದಂತಹ ಒಂದು ಬ್ಯೂಟಿ ಪಾರ್ಲರ್ ನ ತೆರೆದಿರ್ತಾರೆ. ಅದರಲ್ಲಿ ಬರುವಂತಹ ಎಲ್ಲಾ ಆದಾಯನ ಅವರ ಅತ್ತೆ ಮತ್ತೆ ಆ ಮಗನಿಗೆ ಕೊಡ್ಬೇಕಾಗಿತ್ತಂತೆ. ಏನಾದ್ರೂ ಕೊಡ್ದಿಲ್ಲದಂತಹ ಸಂದರ್ಭದಲ್ಲಿ ಅವ್ರಿಗೆ ಒಡೆದು ಬೈದು ಆ ದುಡ್ಡನ್ನ ಕಿತ್ಕೊಂತಾ ಇದ್ರಂತೆ.
ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ವಿಪಿನ್ ಭಾಟಿ ಮೇಲೆ ಒಂದು ಎಫ್ I R file ಆಗಿರುತ್ತೆ. ವಿಪಿನ್ ಭಾಟಿಗೆ ಇನ್ನೊಂದು ಹೆಣ್ಣಿನ ಜೊತೆ ಅಫೇರ್ ಇರುತ್ತೆ. ಇದನ್ನ ವಿಪಿನ್ ಭಾಟಿ ಅವರ ಹೆಂಡತಿ ನಿಕ್ಕಿ ಭಾಟಿ ಮತ್ತು ಅವರ ತಂಗಿ ಕಾಂಚನ ಇಬ್ರೂನು ವಿಪಿನ್ ಭಾಟಿನ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡಿರ್ತಾರೆ. ಆ ನಂತರ ವಿಪಿನ್ ಭಾಟಿ ಇನೋಸೆಂಟ್ ಅಂತ ಪ್ರೂವ್ ಮಾಡೋದಕ್ಕೆ ಅಫೇರ್ ಇರೋ ಹೆಣ್ಣಿನ ಮೇಲೆ ಹಲ್ಲೆ ಮಾಡ್ತಾನೆ. ಆ ಹೆಣ್ಣು ವಿಪಿನ್ ಭಾಟಿ ಮೇಲೆ ಒಂದು ಎಫ್ I R ಕೇಸ್ನ ಫೈಲ್ ಮಾಡಿರ್ತಾಳೆ.
ಇದೆಲ್ಲ ಆದ ನಂತರ ಪೊಲೀಸರು ವಿಪಿನ್ ಭಾಟಿನ ಅರೆಸ್ಟ್ ಮಾಡಕ್ಕೆ ಹೋಗ್ತಾರೆ. ವಿಪಿನ್ ಭಾಟಿನ ಅರೆಸ್ಟ್ ಮಾಡಕ್ಕೆ ಹೋದಂತ ಸಂದರ್ಭದಲ್ಲಿ ವಿಪಿನ್ ಭಾಟಿ ತಪ್ಪಿಸ್ಕೊಳ್ಳಕ್ಕೆ ಯತ್ನಿಸ್ತಾನೆ. ಆಗ ಪೊಲೀಸರು ವಿಪಿನ್ ಭಾಟಿ ಕಾಲ್ಗೆ ಗುಂಡಾರಿಸಿ ಶೂಟ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಲಾಗತ್ತೆ. ವಿಪಿನ್ ಭಾಟಿ ಹಾಸ್ಪಿಟಲ್ ಅಲ್ಲಿ ಇರುವಾಗ ಪ್ರೆಸ್ ಹೋಗಿ ವಿಪಿನ್ ಭಾಟಿನ ಇಂಟರ್ವ್ಯೂ ಮಾಡ್ತಾರೆ. ಆಗ ವಿಪಿನ್ ಭಾಟಿ ಚೂರು ಗಿಲ್ಟೇ ಇಲ್ದಂಗೆ ನಂದೇನು ತಪ್ಪಿಲ್ಲ, ಗಂಡ ಹೆಂಡತಿ ಮಧ್ಯೆ ಜಗಳ ಸಹಜ, ಅವಳೇ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾಳೆ ಅಂತ ವಿಪಿನ್ ಭಾಟೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಆ ನಂತರ ವಿಪಿನ್ ಭಾಟೆ ಅವರ ಅಮ್ಮ, ತಮ್ಮ ಮತ್ತೆ ಅವರ ಅಪ್ಪನ್ನು ಸಹ ಇಲ್ಲಿ ಅರೆಸ್ಟ್ ಮಾಡಲಾಗುತ್ತೆ. ಈ ಕೇಸಲ್ಲಿ ಒಂದು ಟ್ವಿಸ್ಟ್ ಇದೆ. ಮೀನಾಕ್ಷಿ ಅಂದ್ರೆ niki ಅವರ ಅತ್ತಿಗೆ ಮೀನಾಕ್ಷಿ niki ಅವರ ಅಣ್ಣ ರೋಹಿತ್ ಪಾಳ್ಯಗೆ ಮದ್ವೆ ಮಾಡಿ ಕೊಡಲಾಗಿರುತ್ತೆ. ಮದ್ವೆ ಮಾಡಿ ಕೊಡೋ ಸಂದರ್ಭದಲ್ಲಿ ಮೀನಾಕ್ಷಿ ಫ್ಯಾಮಿಲಿ ಅವರು niki ಫ್ಯಾಮಿಲಿಗೆ ಒಂದು ಮಾರುತಿ ಸುಜುಕಿ ಸಿಯಾಸ್ ಕಾರು, ಕ್ಯಾಶು ಮತ್ತೆ ಒಡವೆಗಳನ್ನ ವರದಕ್ಷಿಣೆಯಾಗಿ ಕೊಡಲಾಗಿರುತ್ತೆ. ಆ ನಂತರ niki ಫ್ಯಾಮಿಲಿ ಅವರು ಮೀನಾಕ್ಷಿ ಫ್ಯಾಮಿಲಿ ಅವರು ಕೊಟ್ಟಿರುವಂತಹ ಮಾರುತಿ ಸುಜುಕಿ ಸಿಯಾಸ್ ಕಾರ್ನ ಚೀಪ್ ಕಾರ್ ಅಂತೇಳಿ ಮಾರ್ತಾರಂತೆ. ಆ ನಂತರ ಮೀನಾಕ್ಷಿಗೆ ಟಾರ್ಚರ್ ಮಾಡಿ ನಿಮ್ಮ ಮನೆಯಿಂದ Mahindra Scorpio S U V ಕಾರ್ನ ಕೊಡ್ಸು ಅಂತೇಳಿ ಡಿಮ್ಯಾಂಡ್ ಇಡ್ತಾರಂತೆ. ಇದೆಲ್ಲ ಮದ್ವೆ ಆಗಿ ಆರು ತಿಂಗಳಲ್ಲೇ ಮೀನಾಕ್ಷಿಗೆ ಟಾರ್ಚರ್ ಕೊಡಲಾಗಿತ್ತು ಅಂತ ಹೇಳಲಾಗುತ್ತೆ. ಆ ನಂತರ ಮೀನಾಕ್ಷಿನ ತವ್ರ ಮನೆಗೆ ಕಳಿಸ್ತಾರಂತೆ. ಆಗಿಂದ ಇವಾಗಿನವರ್ಗುನು ಮೀನಾಕ್ಷಿ ತನ್ನ ತವ್ರ ಮನೇಲೆ ಇದ್ದಾಳಂತೆ. ಮೀನಾಕ್ಷಿ ಫ್ಯಾಮಿಲಿ ಅವರು ಈ ಪ್ರಕರಣನ ಊರಿನ ಪಂಚಾಯತಿವರ್ಗುನು ತಗೊಂಡೋಗಿರ್ತಾರೆ. ಊರಿನ ಪಂಚಾಯತಿ ಅವ್ರು ಹೇಳೋ ಪ್ರಕಾರ niki ಫ್ಯಾಮಿಲಿ ಅವ್ರಿಗೆ ಮದ್ವೆಲಿ ಏನ್ ಖರ್ಚಾಗಿದ್ಯೋ ಅದ ಮೂವತ್ತೈದು ಲಕ್ಷನ ಮೀನಾಕ್ಷಿ ಫ್ಯಾಮಿಲಿಗೆ ಕೊಡುವಂತೆ ಡಿಮ್ಯಾಂಡ್ ಮಾಡ್ತಾರೆ. ಇಲ್ಲ ಅಂದ್ರೆ ಮೀನಾಕ್ಷಿನ niki ಫ್ಯಾಮಿಲಿ ಅವರ ಸೊಸೆ ಅಂತೇಳಿ ಎಕ್ಸೆಪ್ಟ್ ಮಾಡ್ಕೊಳ್ಳೋದಿಕ್ಕೆ ಡಿಮ್ಯಾಂಡ್ ಮಾಡ್ತಾರಂತೆ. ಇದಲ್ದೆ niki ಫ್ಯಾಮಿಲಿ ಅವರು ಮತ್ತೆ ಮೀನಾಕ್ಷಿ ಫ್ಯಾಮಿಲಿ ಅವ್ರ ಮಧ್ಯೆ ದೊಡ್ಡ ಯುದ್ಧನೇ ಆಗಿರುತ್ತಂತೆ. ಒಬ್ರಿಗೊಬ್ರು ಫ್ಯಾಮಿಲಿ ಅವರು ಗನ್ ಎತ್ಕೊಂಡು ಒಬ್ರನ್ನೊಬ್ರು ಸುಡಕ್ಕೆ ಇಲ್ಲಿ ಸಿದ್ಧರಾಗಿದ್ರಂತೆ. ಈ ಎಲ್ಲಾ ಪ್ರಕರಣದ ಪ್ರಶ್ನೆನ niki ಫ್ಯಾಮಿಲಿ ಅವ್ರಿಗೆ ಕೇಳಿದಾಗ niki ಅವರ ಅಣ್ಣ ರೋಹಿತ್ ಪಾಲ್ಯ ಏನಂತಾರೆ ಅಂದ್ರೆ ನೋ ಕಮೆಂಟ್ಸ್. ಆದ್ರೆ niki ಫ್ಯಾಮಿಲಿ ಕಡೆಯವರು ಯಾರೋ ಒಬ್ರು ಈ ತರ ಹೇಳ್ತಾರಂತೆ, ನಾವು ಅಟ್ ಲೀಸ್ಟ್ ನಮ್ಮ ಮನೆ ಸೊಸೆನ ಅವರ ತವ್ರ ಮನೆಗೆ ಸೇಫ್ ಆಗಿ ಕಳ್ಸ್ಕೊಟ್ಟಿದಿರಿ, ಆದ್ರೆ ಬಾಟಿ ಫ್ಯಾಮಿಲಿ ಅವ್ರ ತರ ಹೆಣ್ಣನ್ನ ಸುಟ್ಟಿ ಆಸ್ಪತ್ರೆಗೆ ಕಳ್ಸಿ ಸಾಯಿಸ್ಲಿಲ್ಲ ಅಂತೇಳಿ ಇಲ್ಲಿ ಹೇಳಲಾಗುತ್ತೆ. ನಮ್ಮ ಭಾರತದಲ್ಲಿ ಒಂದು ಹೆಣ್ಣಿನ ತಾಯಿ ಅಂತೇಳಿ ಕರೀತಾರೆ, ದೇವ್ರಂತೇಳಿ ಪೂಜಿಸ್ತಾರೆ. ಆದ್ರೆ ಅದೇ ತಾಯಿಗೆ ಅದೇ ದೇವರಿಗೆ ಈ ತರ ಎಲ್ಲ ಒಂದು ಸಂಭವ ನಡೆಯುತ್ತೆ. ನೀವೇ ಹೇಳಿ, ಇದು ಎಷ್ಟು ಮಟ್ಟಕ್ಕೆ ಸರಿ, ಎಷ್ಟು ಮಟ್ಟಕ್ಕೆ ತಪ್ಪು? ವರದಕ್ಷಿಣೆ ಅನ್ನೋದು ಕಾನೂನೇ ಹೇಳುತ್ತೆ ಅದು ತಪ್ಪು ಅಂತ. ಆದ್ರೆ ನಮ್ಮ ಉತ್ತರ ಭಾರತದಲ್ಲಿ ಅದೇ ಒಂದು ದೊಡ್ಡ ಪದ್ಧತಿಯಾಗೆ ಕನ್ವರ್ಟ್ ಆಗಿದೆ ಇವತ್ತು. ನಾನು ಹೇಳಿದ ಇಷ್ಟು ಎಂಟೈರ್ ಸ್ಟೋರಿಲಿ ಕರ್ಮ ಅನ್ನೋದು ಕ್ಲೀನ್ ಆಗಿ ನೋಟಿಫೈ ಆಗುತ್ತೆ. ಅಂದ್ರೆ ನೀನು ಮಾಡಿದ್ನ ನೀನೇ ತಿನ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ niki ಫ್ಯಾಮಿಲಿ ಅವರಲ್ಲಿ ಇದ್ದಂತಹ ಅತ್ತಿಗೆ ಮೀನಾಕ್ಷಿ ಅವ್ರಿಗೂನು ಇದೇ ರೀತಿ ನಡೆದಿರುತ್ತೆ. ಆದ್ರೆ ಇದಕ್ಕಿಂತ ದೊಡ್ಡದಾಗೆ ನಿಕ್ಕಿಗೂನು ಸಹ ಇಲ್ಲಿ ನಡೆಯಲಾಗಿರುತ್ತೆ. ನೋಡಿ, ವರದಕ್ಷಿಣೆ ತಗೊಳ್ಳೋದು ಎಷ್ಟು ತಪ್ಪು, ವರದಕ್ಷಿಣೆ ಇಸ್ಕೊಡೋದನು ಅಷ್ಟೇ ತಪ್ಪಾಗಿದೆ. ಅಲ್ರಿ ಸ್ವಾಮಿ, ಇಲ್ಲಿ ತನ್ನ ಮಗಳು ಚೆನ್ನಾಗಿರ್ಲಿ ಅಂತೇಳಿ ತಂದೆ ತಾಯಿ ಅಳಿಯನಿಗೆ ಒಂದಷ್ಟು ದುಡ್ಡು, ಒಡವೆ ಮತ್ತೆ S U V car bike ಎಲ್ಲಾ ಕೊಟ್ರು ತನ್ನ ಮಗಳನ್ನ ಚೆನ್ನಾಗಿ ಇಟ್ಕೊಂಡು ಸಾಕೋದಿಕ್ಕೆ ಆಗದಂತಹ ಏಡಿ ನನ್ನ ಮಕ್ಕಳಿಗೆ ನಾವಿಲ್ಲಿ ಏನಂತ ಕರಿಬೇಕು ಅಂತ ನನಗಂತೂ ಗೊತ್ತಿಲ್ಲ. ಹೆಣ್ಣಿನ ಸುಡೋದು ಯಾವ ನ್ಯಾಯ? ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ನಮ್ಮ ಭಾರತದಲ್ಲಿ ಎಷ್ಟು ಡೋರಿ ಪ್ರಕರಣ ಕೇಸ್ಗಳು ಫೈಲ್ ಆಗಿದೆ ಅಂತ ನಿಮ್ಗೆ ಗೊತ್ತಾ? ಡೈಲಿ ಎಷ್ಟು ಜನ ಹೆಣ್ಮಕ್ಳು ಈ ತರ ವರದಕ್ಷಿಣೆ ಅನ್ನೋ ಒಂದು ಆಚಾರಕ್ಕೆ ಬಲಿಯಾಗ್ತಾರೆ ಅಂತ ನಿಮ್ಗೆ ಗೊತ್ತಾ? Dowry Prohibition Act nineteen sixty one case register two thousand eighteen twelve thousand ಗಿಂತ ಜಾಸ್ತಿ ಕೇಸು ರಿಜಿಸ್ಟರ್ ಆಗುತ್ತೆ. ಟೂ ತೌಸಂಡ್ ನೈನ್ಟೀನ್ ತರ್ಟೀನ್ ತೌಸಂಡ್ ಗಿಂತ ಜಾಸ್ತಿ ಕೇಸು ರಿಜಿಸ್ಟರ್ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿಲಿ ಟೆನ್ ತೌಸಂಡ್ ಗಿಂತ ಜಾಸ್ತಿ ಕೇಸು ರಿಜಿಸ್ಟರ್ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಹದಿಮೂರು ಸಾವಿರಕ್ಕಿಂತ ಜಾಸ್ತಿ ಕೇಸು ರಿಜಿಸ್ಟರ್ ಆಗುತ್ತೆ. ಡೋರಿ ಕೇಸಲ್ಲಿ ಸತ್ತಂತಹ ಮಹಿಳೆಯರು ಎಷ್ಟು ಜನ ಗೊತ್ತಾ? ಟೂ ತೌಸಂಡ್ ಟ್ವೆಂಟಿಯಲ್ಲಿ ಏನೂ ಇಲ್ಲ ಅಂದ್ರೆ ಬರೋಬ್ಬರಿ ಆರೂವರೆ ಸಾವಿರಕ್ಕಿಂತ ಜಾಸ್ತಿ ಹೆಣ್ಣು ಮಕ್ಕಳು ಸಾವನ್ನಪ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರೂವರೆ ಸಾವಿರ ಹೆಣ್ಣು ಮಕ್ಕಳು ಸಾವನ್ನಪ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಇಲ್ಲ ಅಂದ್ರೆ ಆರ್ ಸಾವಿರದಿಂದ ಆರೂವರೆ ಸಾವಿರ ಹೆಣ್ಮಕ್ಳು ಸಾವನ್ನಪ್ತಾರೆ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗೆ ಮೂವತ್ತೈದು ಸಾವಿರ ಹೆಣ್ಣು ಮಕ್ಕಳು ಇಲ್ಲಿ ಸಾವನ್ನಪ್ಪಿರ್ತಾರೆ. ಏನು ಇಲ್ಲ ಅಂದ್ರೆ ದಿಸಕ್ಕೆ ಇಪ್ಪತ್ತು ಹೆಣ್ಣು ಮಕ್ಕಳು ಈ ವರದಕ್ಷಿಣೆ ಅನ್ನೋ ಆಚಾರಕ್ಕೆ ಸಾವನ್ನಪ್ತಿದ್ದಾರೆ. ಸುಮಾರು ಐದು ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೂ ಡೋರಿ ಕೇಸಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಆರು ಸಾವಿರ ಹೆಣ್ಮಕ್ಳನ್ನ ವರ್ಷಕ್ಕೆ ಈ ಡೋರಿ ಪ್ರಕರಣದಲ್ಲಿ ಸಾವನ್ನಪ್ಪಿರ್ತಾರೆ. ಹೈ ಡೋರಿ ಕೇಸಸ್ ಬಂದು ನಮ್ಮ ನಾರ್ತ್ ಇಂಡಿಯಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏನಕ್ಕೆ ಅಂದ್ರೆ ಈ ಮ್ಯಾಪ್ ನ ನೋಡ್ತಾ ಇದ್ರೆ ಎಸ್ಪೆಷಲಿ ಉತ್ತರ ಪ್ರದೇಶ್, ಬಿಹಾರ್, ಹರಿಯಾಣ, ಮಧ್ಯಪ್ರದೇಶ್, ರಾಜಸ್ಥಾನ್, ಡೆಲ್ಲಿ, ಉತ್ತರಾಖಂಡ್ ಅಲ್ಲಿ ಜಾಸ್ತಿ ಹೈ ಡೋರಿ ಕೇಸಸ್ ಗಳಿದೆ. Approximately fifty to seventy percent of adult women ಇಲ್ಲಿ ವರದಕ್ಷಿಣೆಗೆ ಬಲಿಯಾಗ್ತಾರೆ. As per two thousand twenty two data ನೀವು ನೋಡೋದಾದ್ರೆ ಉತ್ತರ ಪ್ರದೇಶದಲ್ಲಿ ಎರಡ್ ಸಾವಿರಕ್ಕಿಂತ ಜಾಸ್ತಿ ಹೆಣ್ಣು ಮಕ್ಕಳು ಈ ವರದಕ್ಷಿಣೆ ಅನ್ನೋ ಆಚಾರಕ್ಕೆ ಬಲಿಯಾದ್ರೆ ಬಿಹಾರಲ್ಲಿ ಒಂದು ಸಾವಿರಕ್ಕಿಂತ ಜಾಸ್ತಿ ಹೆಣ್ಮಕ್ಳು ಬಲಿಯಾಗ್ತಾರೆ. ಹರಿಯಾಣದಲ್ಲಿ ಇನ್ನೂರಕ್ಕೂ ಜಾಸ್ತಿ, ಮಧ್ಯಪ್ರದೇಶದಲ್ಲಿ ಐನೂರಕ್ಕಿಂತ ಜಾಸ್ತಿ, ಒಡಿಸಾದಲ್ಲಿ ಇನ್ನೂರಕ್ಕಿಂತ ಜಾಸ್ತಿ, ವೆಸ್ಟ್ ಬೆಂಗಾಲ್ ಅಲ್ಲಿ ನಾನೂರಕ್ಕಿಂತ ಜಾಸ್ತಿ. ಉತ್ತರ ಪ್ರದೇಶ್, ಬಿಹಾರ್, ಜಾರ್ಖಂಡ್, ಮಧ್ಯಪ್ರದೇಶ್, ರಾಜಸ್ಥಾನ್, ಹರಿಯಾಣ, ಒಡಿಶಾ ಎಲ್ಲ ಏನು ಇಲ್ಲ ಅಂದ್ರೆ ಎಪ್ಪತ್ತು ಪರ್ಸೆಂಟ್ ಅಷ್ಟು ಡೋರಿಯ ಡೆತ್ ರೇಟ್ಗಳಿದೆ. ಈ ವರದಕ್ಷಿಣೆ ಅನ್ನೋ ಆಚಾರ ನಾರ್ತ್ ಇಂಡಿಯಾದಲ್ಲೇ ಜಾಸ್ತಿ ಯಾಕೆ? ಅಲ್ಲೇ ಯಾಕೆ ಜಾಸ್ತಿ ಡೋರಿ ಕೇಸ್ಗಳು ರಿಜಿಸ್ಟರ್ ಆಗುತ್ತೆ? ಅಲ್ಲೇ ಯಾಕೆ ಜಾಸ್ತಿ ಹೆಣ್ಣು ಮಕ್ಕಳು ಸಾವನ್ನಪ್ತಾರೆ ಈ ಒಂದು ಡೋರಿ ಅನ್ನೋ ಒಂದು ಸಂಪ್ರದಾಯಕ್ಕೆ? ಯಾಕೆ ಅಂದ್ರೆ ಈ ಡೋರಿನ ಒಂದು ಕಲ್ಚರಲ್ ನಾರ್ಮ್ ಆಗಿ ಅಲ್ಲಿ ಪಾಲಿಸ್ತಾರೆ. ಅಲ್ಲಿ ವರದಕ್ಷಿಣೆನ ಒಂದು ಸಂಪ್ರದಾಯ ಅಂತೇಳಿ ಪಾಲಿಸಲಾಗುತ್ತೆ. ಎರಡನೇದು ಎಕನಾಮಿಕ್ ಎಕ್ಸ್ಪ್ಲಾಯ್ಟೇಷನ್. ಅಂದ್ರೆ ಒಂದು ಸತಿ ಮದ್ವೆ ಮಾಡಿ ಕೊಟ್ಟಾಗಿದ ನಂತರ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡಿ, ಅಂದ್ರೆ ಅವ್ರನ್ನ ಗೋಳು ಇಕ್ಕೊಂಡು ಹೆಣ್ಣಿನ ಮನೆ ಕಡೆಯಿಂದ ಇನ್ನೂ ಒಂದು ಅಷ್ಟು ಹಣನ ಪಡೆಯುವಂಥದ್ದು. ಇದು ಇಲ್ಲಿಗಲ್ ಆದ್ರೂ ಇದು ಹೆಣ್ಣಿನ ಮನೆ ಕ I mean ಗಂಡಿನ ಮನೆ ಕಡೆಯವರು ಈ ತರ ಒಂದು ಹೆಣ್ಣಿಗೆ ಶೋಷಣೆ ಕೊಟ್ಟು ಆ ದುಡ್ಡನ್ನ ಪಡೆಯುವಂಥದ್ದು. ಮೂರನೇದು ಸೆಕ್ಸ್ ರೇಷಿಯೋ ಕ್ಯೂ. ಅಂದ್ರೆ ಇಲ್ಲಿ ಗಂಡಿಗೆ ಮಾತ್ರ ಜಾಸ್ತಿ ಪ್ರಾಮುಖ್ಯತೆ ಕೊಡೋದು, ಹೆಣ್ಣಿಗೆ ಅಷ್ಟು ಪ್ರಾಮುಖ್ಯತೆ ಕೊಡದೇ ಇರೋದು. ಅಂದ್ರೆ ಗಂಡ ಆದ್ರೆ ಜಾಸ್ತಿ ವರದಕ್ಷಿಣೆ ಕೊಟ್ಟು ಮದ್ವೆ ಮಾಡೋದು ಮಾಡೋಂಗಿಲ್ಲ, ಏನಿದ್ರು ನಮ್ಗೆ ಇನ್ಕಮಿಂಗ್ ಮಾತ್ರ, ಔಟ್ ಗೋಯಿಂಗ್ ಇಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಇರುವಂತಹ ಜನ. ಆ ಆ ಏರಿಯಾ, ಆ ಆ ಒಂದು ಸ್ಟೇಟ್ ಆ ತರ ಹೆಣ್ಣು ಮಕ್ಕಳನ್ನ ಟ್ರೀಟ್ ಮಾಡುತ್ತೆ. ನಾಲ್ಕನೇದು ಲೀಗಲ್ ಅಂಡ್ ಜುಡಿಷಿಯಲ್ ಗ್ಯಾಪ್. ಅಂದ್ರೆ long delay in charges being filed. ಒಂದು ಸತಿ ಕೇಸ್ನ ಫೈಲ್ ಮಾಡಾದ್ಮೇಲೆ ಅದಕ್ಕೆ ಜಡ್ಜ್ಮೆಂಟ್ ಸಿಗೋದು ಸುಮಾರು ವರ್ಷಗಳ ಗಟ್ಲೆನೆ ಆಗೋಗುತ್ತೆ. ಇಲ್ಲಿ ಇಲ್ಲಿ ರೇರ್ ಕನ್ವಿಕ್ಷನ್ ರೇಟ್ ಅಂದ್ರೆ ಬರೀ in two thousand twenty two ಅಲ್ಲಿ ಬರೀ two percent of conviction rate ಇದೆ. ಅಂದ್ರೆ thirty three percent of conviction rated among the completed trials. ಎರಡ್ ಸಾವಿರದ ಇಪ್ಪತ್ತೆರಡು ಕೊನೆಯಲ್ಲಿ ಅರವತ್ತು ಕೇಸ್ಗಿಂತ ಜಾಸ್ತಿ dowry death cases remains pending in court. ಇದನ್ನೆಲ್ಲ ನೋಡ್ತಾ ಇದ್ರೆ ಎಷ್ಟು ಕೇಸ್ಗಳು ಇನ್ನೂ ಪೆಂಡಿಂಗ್ ಇದೆ. ಸತ್ತಿರೋ ಹೆಣ್ಣಿಗೆ ನ್ಯಾಯ ಕೊಡಕ್ಕೆ ಆ ಮನೆಯವರು ಎಷ್ಟು ವರ್ಷಾನು ವರ್ಷಗಟ್ಲೆ ಕಾಯ್ಬೇಕಾಗತ್ತೆ. ಇದ್ರಲ್ಲಿ ಎಷ್ಟೋ ಕೇಸ್ಗಳು ರಿಜಿಸ್ಟರೇ ಆಗಿರಲ್ಲ. ಇನ್ನ ಎಷ್ಟೋ ಹೆಣ್ಮಕ್ಳು ಅದೇ ಒಂದು ಕ್ರೂರವಾದ ಜೀವನನ ಇನ್ನೂ ಅನ್ಭೋಗಿಸ್ತಾ ಇರ್ತಾರೆ. ಎಷ್ಟೋ ಹೆಣ್ಮಕ್ಳು ಗಂಡನ ಮನೇಲಿ ಇಲ್ದಿರ ತಾಯಿ ಮನೇಲೆ ಇರ್ಬೇಕಾಗತ್ತೆ. ಈ ಡೋರಿ ಪ್ರಕರಣಕ್ಕೆ ಅಂತ್ಯನೇ ಇಲ್ವಾ? ಆತರ ನೋಡೋದಾದ್ರೆ ಅದಕ್ಕೆ ಆದಂತ ಸೆಟ್ ಆಫ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳಿದೆ. ಆತರ ನೋಡೋದಾದ್ರೆ ಈ ಡೋರಿ ಕೇಸ್ ಅಂದ್ರೆ ಈ ಒಂದು ಪ್ರಕರಣನ ಇಂಪ್ರೂವ್ ಮಾಡ್ಬೇಕಂದ್ರೆ ನಮ್ಮ ಜಡ್ಜ್ಮೆಂಟಲ್ ಅಂದ್ರೆ ನಮ್ಮ ಕಾನೂನು ಇನ್ನೂ ಸ್ಟ್ರಾಂಗ್ ಆಗ್ಬೇಕು. ಅಂದ್ರೆ ವೆರಿ ಕ್ವಿಕ್ ಆಗಿ ಡಿಸಿಷನ್ ಕೊಡಬೇಕು. ಕನ್ವಿಕ್ಷನ್ ರೇಟ್ ನ ಇನ್ನು ಜಾಸ್ತಿ ಮಾಡ್ಬೇಕಾಗತ್ತೆ, ಟ್ರಯಲ್ಸ್ ಇನ್ನು ಜಾಸ್ತಿ ಮಾಡ್ಬೇಕಾಗತ್ತೆ. ನಾವು ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿದ್ದೀರಿ, ಇನ್ನು ಈ ತರ ಒಂದು ಡೋರಿ ವರದಕ್ಷಿಣೆ ಅನ್ನೋ ಒಂದು ಆಚಾರನ ಇನ್ನೂ ಪಾಲಿಸ್ತಾ ಇದ್ದೀರಿ ಅಂದ್ರೆ ಇಂಥವ್ರಿಗೆ ಇನ್ನೂ ನಾಚಿಕೆ, ಮಾನ ಮರ್ಯಾದೆ ಏನು ಇಲ್ವಾ? ಈ ತರ ಒಂದು ವರದಕ್ಷಿಣೆ ತಗೊಂಡಾದ ನಂತರವೂ ಒಂದು ಹೆಣ್ಣನ್ನ ಕಿರುಕುಳ ಕೊಟ್ಟಿ ಸಾಯಿಸ್ತಾರೆ ಅಂದ್ರೆ ಇಂಥವ್ರನ್ನ ಮನುಷ್ಯರ್ ಅನ್ಬೇಕಾ ಮೃಗಗಳನ್ಬೇಕಾ ಒಂಚೂರು ಗೊತ್ತಾಗಲ್ಲ. ಈ ತರ ಒಂದು ಆಚಾರಕ್ಕೆ ಕೊನೆನೇ ಇಲ್ವಾ? ಈ ತರ ಒಂದು ಆಚಾರನ, ಈ ತರ ಒಂದು ವರದಕ್ಷಿಣೆ ಡೋರಿ ಅನ್ನೋ ಒಂದು ಆಚಾರನ ಬುಡದ ಸಮೇತ ನಮ್ಮ ದೇಶದಿಂದ ಕಿತ್ತಾಕೋದಕ್ಕೆ ಆಗೋದೇ ಇಲ್ವಾ ಅಂತ ನೋಡೋದಾದ್ರೆ ಅಲ್ಲಿ ಕೆಲವೊಂದು ಸೊಲ್ಯೂಷನ್ಗಳಿದೆ. ಅದರಲ್ಲಿ ಮೊದಲನೇದು ಲೀಗಲ್ ಅಂಡ್ ಜುಡಿಷಿಯಲ್ ರಿಫಾರ್ಮ್. ಯಾವ್ದೆಲ್ಲ ಡೋರಿ ಡೆತ್ ಕೇಸಸ್ ಇದೆಯೋ ಅಂತವ್ರಿಗೆ ಕ್ವಿಕ್ ಆಗಿ ಇಲ್ಲಿ ನ್ಯಾಯ ಕೊಡ್ಬೇಕಾಗತ್ತೆ, ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡಬೇಕಾಗತ್ತೆ. ಎರಡನೇದು ಲಾ ಎನ್ಫೋರ್ಸ್ಮೆಂಟ್ ಸ್ಟ್ರೆಂಥನಿಂಗ್. ಇಲ್ಲಿ ಪೊಲೀಸವ್ರಿಗೆ ಕಂಪ್ಲೀಟ್ ಟ್ರೈನಿಂಗ್ ಕೊಡ್ಬೇಕಾಗತ್ತೆ. ಎಲ್ಲಾ ಸತಿನೂ ಹೆಣ್ಣಿನ ಕಡೆಯವ್ರನ್ನ ಗಂಡಿನ ಕಡೆಯವ್ರನ್ನ ಒಂದೇ ಸ್ಟೇಷನ್ ಅಲ್ಲಿ ಕುಂಡ್ರಿಸಿ ನ್ಯಾಯ ಪಂಚಾಯತಿ ಮಾಡೋದ್ರಲ್ಲಿ ಸರಿ ಹೋಗುವಂತ ವಿಷಯ ಅಲ್ಲ ಇಲ್ಲಿ. ಎಸ್ಪೆಷಲಿ ರಾಜಸ್ಥಾನ್, ಬಿಹಾರ್, ಹರಿಯಾಣ ಇಂಥ ಜಾಗಗಳಲ್ಲಿ ಸಾಕಷ್ಟು ಕೇಸ್ಗಳಿರೋ ಜಾಗಗಳಲ್ಲಿ ಇಂಥವ್ರನ್ನ ಕುಂಡ್ರಿಸಿ ನ್ಯಾಯ ಪಂಚಾಯತಿ ಮಾಡೋದ್ರಿಂದ ಯಾವತ್ತೂ ರಿಸಲ್ಟ್ ಸಿಗೋದಿಲ್ಲ. ಇಲ್ಲಿ ಅಮಾಯಕ ಹೆಣ್ಮಕ್ಳು ಬಲಿಯಾಗ್ತಾರೆ ಹೊರ್ತು ಇಲ್ಲೇನು ನಿಮ್ಗೆ ರಿಸಲ್ಟ್ ಆಗಿ ಏನು ಸಿಗಲ್ಲ. ಇಂಥ ಜಾಗದಲ್ಲಿ ಎಸ್ಪೆಷಲಿ ಇಮಿಡಿಯೇಟ್ ಆಗಿ ಕೇಸ್ ನ ಫೈಲ್ ಮಾಡಬೇಕಾಗತ್ತೆ, ಇಮಿಡಿಯೇಟ್ ಆಕ್ಷನ್ ತಗೋಬೇಕಾಗತ್ತೆ. ಅದಕ್ಕೆ ಇಲ್ಲಿ ಪೊಲೀಸವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಟ್ರೈನಿಂಗ್ ಕೊಡಬೇಕಾಗತ್ತೆ. ಮೂರನೇದು ವಿಕ್ಟಿಮ್ ಸಪೋರ್ಟ್ ಅಂಡ್ ಸಿಸ್ಟಮ್. ಇಲ್ಲಿ ಇಮಿಡಿಯೇಟ್ ಹೆಲ್ಪ್ ಲೈನ್ ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಎಸ್ಪೆಷಲಿ ಎಲ್ಲೆಲ್ಲ ಕೇಸಸ್ ಜಾಸ್ತಿ ಇದೆಯೋ ಅಲ್ಲೆಲ್ಲ ಇಲ್ಲಿ ಇಮಿಡಿಯೇಟ್ ಹೆಲ್ಪ್ ಲೈನ್ ನ ಕ್ರಿಯೇಟ್ ಮಾಡಬೇಕಾಗತ್ತೆ, ಎಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರ. ಯಾವಾಗೆಲ್ಲ ಈ ತರ ಕಿರುಕುಳಕ್ಕೆ ಇನ್ವಾಲ್ವ್ ಆಗ್ತಾರೋ ಅವಾಗೆಲ್ಲ ಹೆಣ್ಮಕ್ಳು ಕಾಲ್ ಮಾಡಿ ಅವರಿಗೆ ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ. ಎರಡನೇದು, ಇಲ್ಲಿ ಹೆಣ್ಣು ಮಕ್ಕಳಿಗೆ ಕಂಪ್ಲೀಟ್ ಟ್ರೈನಿಂಗ್ ಕೊಡ್ಬೇಕಾಗತ್ತೆ, ಜಾಬ್ ಕೊಡ್ಬೇಕಾಗತ್ತೆ, ಸೇಫ್ಟಿ ಬಗ್ಗೆ ತಿಳಿಸ್ಕೊಡ್ಬೇಕಾಗತ್ತೆ. ನಾಲ್ಕನೇದು ಎಕನಾಮಿಕ್ ಅಂಡ್ ಸೋಷಿಯಲ್ ಎಂಪವರ್ಮೆಂಟ್. ಇಲ್ಲಿ ಹೆಣ್ಣು ಮಕ್ಕಳಿಗೆ ಲಾ ಬಗ್ಗೆ ಹೇಳ್ಕೊಡ್ಬೇಕಾಗತ್ತೆ. ಡೋರಿ ತಗೊಳ್ಳೋದು ಎಷ್ಟು ತಪ್ಪು, ಕೊಡೋದು ಎಷ್ಟು ತಪ್ಪು ಅನ್ನೋದನ್ನ ಎಜುಕೇಟ್ ಮಾಡ್ಬೇಕಾಗತ್ತೆ. ಯಾವ ತರ ನೋಡೋದಾದ್ರೆ ಇಲ್ಲಿ ಸಾಕಷ್ಟು ಗೌರ್ಮೆಂಟ್ ಸ್ಕೀಮ್ಸ್ ಗಳಿದೆ. ಬೇಟಿ ಬಚಾವ್ ಬೇಟಿ ಪಡಾವ್, ಸುಕನ್ಯಾ ಸಮೃದ್ಧಿ, ಮಧುರಾ ಯೋಜನಾ, ಸ್ಕಿಲ್ ಮಿಷನ್ ಅಂತ ಹೇಳಿ. Public awareness and cultural changes. ಇಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಾಗತ್ತೆ, ಎಸ್ಪೆಷಲಿ ಇಂಥ ಒಂದು ಜಾಗದಲ್ಲಿ. ಇಲ್ಲಿ ಜನ ಜಾಗೃತಿ ಮೂಡಿಸ್ಬೇಕಾಗತ್ತೆ ಡೋರಿ ಬಗ್ಗೆ, ಹತ್ಯಾಕಾಂಡದ ಬಗ್ಗೆ. ಈ ತರ ಎಷ್ಟು ಡೋರಿ ಕೇಸಸ್ ಇದೆಯೋ ಅಲ್ಲಿ ಎಕ್ಸಾಂಪಲ್ ಆಗಿ ತಗೊಂಡು ಅಲ್ಲಿರೋ ಜನಗಳಿಗೆ ಪಾಠ ಮಾಡಬೇಕಾಗತ್ತೆ, ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಾಗತ್ತೆ, ಅಲ್ಲಿ ಲಾ ಬಗ್ಗೆ ಹೇಳ್ಕೊಡ್ಬೇಕಾಗತ್ತೆ. ಈ ತರ ಈ ತರ ವರದಕ್ಷಿಣೆ ಕೊಟ್ಟಿನೂ ಏನು ಉಪಯೋಗ ಇಲ್ಲ ಅನ್ನೋದು ಅಲ್ಲಿ ಜನಗಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ.